ಹೆಣ್ಣನ್ನ ಶಕ್ತಿಯಾಗಿ ಗುರುತಿಸುವಂತಹ ಸಂಸ್ಕೃತಿ ನಮ್ದು. ಹೆಣ್ಣಿನ ಏಳ್ಗೆ ಸಮಾಜದ ಏಳ್ಗೆ. ಈ ನಿಟ್ಟಿನಲ್ಲಿ ಮಹಿಳಾ ಸಬಲೀಕರಣ ಅತಿ ಮುಖ್ಯ ಆಗುತ್ತೆ. ಮನೋರಮ ಅವರೇ, ಮಹಿಳಾ ಸಬಲೀಕರಣ ಒಂದು ದೇವಸ್ಥಾನದ ಪರಂಪರೆ ಮಹಿಳಾ ಸಬಲೀಕರಣದ ಹಿನ್ನೆಲೆಯಲ್ಲಿ ಯಾಕೆ ನಿಲ್ಲಬೇಕು ಅಂತ ನಿಮ್ಗನ್ಸುತ್ತೆ?
ಮಹಿಳಾ ಸಬಲೀಕರಣದ ಬಗ್ಗೆ ದೇವಸ್ಥಾನ ಪರಂಪರೆ ಹಾಕಿಕೊಟ್ಟಂತಹ ಮೈಲಿಗಲ್ಲುಗಳೇ ಆಗಿದೆ. ಅಂದರೆ ರಾಜಮಹಾರಾಜರ ಕಾಲದಿಂದಲೂ ಕೂಡ ನಮ್ಮಲ್ಲಿ ದೇವಸ್ಥಾನ ಪರಂಪರೆ ಮಹಿಳೆಯರಿಗೆ ಒತ್ತಾಸೆಯಾಗಿ ಬಂದಿದೆ ಮತ್ತು ಮಹಿಳೆಯರ ಒಂದು ಕೌಶಲ್ಯ ಅಭಿವೃದ್ಧಿಗೆ ಆಗಿರಲಿ ಅಥವಾ ಕಲೆಯ ಅಭಿವೃದ್ಧಿಗಾಗಲಿ ನೇರವಾಗಿ ದುಡಿದಿದೆ. ಮತ್ತು ಮಹಿಳೆಯರು ಜೀವನದ ಕೇಂದ್ರ, ಸಮಾಜದ ಕೇಂದ್ರ, ಹಾಗೆಯೇ ಸಾಂಸ್ಕೃತಿಕವಾದಂತಹ ಕೇಂದ್ರ. ಅವರು ಕೌಟುಂಬಿಕವಾಗಿ ಮಾತ್ರ ಅಲ್ಲ ಶಕ್ತಿ ಸ್ವರೂಪರು. ಸಮಾಜದಲ್ಲಿ ಅವ್ರು ಇಲ್ಲದೆ ಹೋದ್ರೆ ಅಥವಾ ಅವರ ನೇತೃತ್ವ ಪಾಲುದಾರಿಕೆ ಇಲ್ಲದೆ ಹೋದ್ರೆ ಇಡೀ ಸಮಾಜವೇ ಕುಸಿದು ಬಿಡುತ್ತೆ. ಹಾಗೆ ಧಾರ್ಮಿಕವಾಗಿಯೂ ಹೌದು, ಅವರ ಒಂದು ಸಾಂಗತ್ಯ ಇಲ್ಲದಿದ್ರೆ ಪುರುಷರಿಗೆ ಅಧಿಕಾರವೇ ಇಲ್ಲ. ಈ ದೃಷ್ಟಿಯಿಂದ ಯೋಚನೆ ಮಾಡಿದಾಗ ಎಲ್ಲ ನೆಲೆಯಲ್ಲಿಯೂ ಕೂಡ ಮಹಿಳೆಯರು ಸಬಲರಾಗದೆ ಹೋದ್ರೆ ಬಹುಶಃ ಆ ಒಂದು ಸಮಾಜದ ಒಂದು ಆಮೂಲಾಗ್ರವಾಗಿರುವಂತಹ ಸಮಗ್ರವಾಗಿರುವಂತಹ ಅಭಿವೃದ್ಧಿ ಸಾಧ್ಯ ಇಲ್ಲ. ಅದನ್ನ ಕಟ್ಟಿಕೊಡೋದಕ್ಕೆ ದೇವಸ್ಥಾನಕ್ಕಿಂತ ಮುಖ್ಯವಾಗಿರುವಂತಹ ಇನ್ನೊಂದು ಸಂಸ್ಥೆ ಯಾವುದಿದೆ ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂತಂದ್ರೆ ದೇವಸ್ಥಾನ ಅನ್ನುವಂಥದ್ದು ಪರಂಪರೆಯಿಂದಲೂ ಕೂಡ ಅದು ಕೇವಲ ಧರ್ಮಶ್ರದ್ಧೆಯ ಕೇಂದ್ರ ಮಾತ್ರ ಅಲ್ಲ, ಅದರಲ್ಲಿ ಸಾಮಾಜಿಕವಾಗಿರುವಂತಹ, ಸಾಂಸ್ಕೃತಿಕವಾಗಿ ಇರುವಂತಹ, ಹಾಗೆಯೇ ನೈತಿಕವಾಗಿರುವಂತಹ ಅಥವಾ ನಮ್ಮ ಎಲ್ಲಾ ರೀತಿಯ ಔದ್ಯೋಗಿಕವಾಗಿರುವಂತಹ ಎಲ್ಲ ರೀತಿಯ ಒಂದು ಆ, ಆದಾನ ಪ್ರದಾನಗಳಿಗೆ ಅದು ವೇದಿಕೆಯಾಗಿದೆ, ಕೇಂದ್ರವಾಗಿ ದುಡಿದಿದೆ. ನಾವು ಬೇಕಾದ್ರೆ ಬಹಳಷ್ಟು ದೇವಸ್ಥಾನಗಳನ್ನು ಕಾಣಬಹುದು. ಆ ಹಿನ್ನೆಲೆಯಲ್ಲಿ ಆ ಒಂದು ರಾಜ ಮನೆತನಗಳ ಒಂದು ಆದರ್ಶವನ್ನ, ಹಳೆಯ ಪ್ರಾಚೀನ ಪರಂಪರೆಗಳ ದೇವಸ್ಥಾನದ ಆದರ್ಶವನ್ನ ಈ ಹೊತ್ತಿಗೂ ಕಟ್ಟಿಕೊಡ್ತಾ ಇರುವಂತಹ ಬಹುಶಃ ದೇ ದೇಶದಲ್ಲೇ ಏಕೈಕ ದೇವಸ್ಥಾನ ಅಂತಂದ್ರೆ ಅದು ಧರ್ಮಸ್ಥಳ ಅನ್ನೋದು ನನ್ನ ಖಚಿತವಾದಂತಹ ಅಭಿಪ್ರಾಯ. ಅವರು ಸುಮ್ಮನೆ ರಾಜರ್ಷಿ ಆಗಿಲ್ಲ. ರಾಜರ್ಷಿ ಅಂತಂದ್ರೆ ಏನು, ಅಷ್ಟರ ಮಟ್ಟಿಗೆ ಅವರು ಋಷಿ ಸ್ವರೂಪರು ಹೌದು, ರಾಜಸ್ವರೂಪರು ಹೌದು. ರಾಜರು ಋಷಿಯು ಒಟ್ಟಿಗೆ ಸೇರಿರುವಂತಹ ವ್ಯಕ್ತಿತ್ವ ಆ, ಧರ್ಮಸ್ಥಳ ಶ್ರೀ ಪೂಜ್ಯ ಕಾವಂದರದ್ದು, ಹೆಗ್ಗಡೆಯವರದ್ದು, ಹಾಗೆ ಮಾತೃಶ್ರೀ ಅಮ್ಮನವರದ್ದು.
ನೀವ್ ಹೇಳಿದ್ರಿ ಆದರ್ಶ ಅಂತ.
ಹಾ,
ಸೊ ಧರ್ಮಸ್ಥಳ ಈ ವಿಚಾರದಲ್ಲಿ ಮಹಿಳಾ ಸಬಲೀಕರಣಕ್ಕಾಗಿ ಆ ದೇವಸ್ಥಾನ ಒಂದು ಆದರ್ಶ ಅಂತ ಯಾಕೆ ಅನ್ಸುತ್ತೆ ನಿಮ್ಗೆ?
ಧರ್ಮಸ್ಥಳ, ಧರ್ಮ ಅಂತಂದ್ರೆ ಏನು? ಧರ್ಮ ಅಂತಂದ್ರೆ ಬರೀ ದೇವರ ಕೇಂದ್ರ ಅಥವಾ ಒಂದು ದಾನದ ಕೇಂದ್ರ ಅಂತ ಅಷ್ಟೇ ಅಲ್ಲ. ನಮ್ಮಲ್ಲಿ ಚತುರ್ಪುರುಷಾರ್ಥಗಳು ಅನ್ನೋದು ಮುಖ್ಯವಾಗಿರುವಂತಹ ಸಂಗತಿ. ಅದನ್ನ ನಾವು ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಬೇಕು. ಅರ್ಥ, ಕಾಮ, ಧರ್ಮ ಮತ್ತು ಮೋಕ್ಷ. ಅದರಲ್ಲೂ ಕೂಡ ಈ ಮೂರು ವಿಷಯಗಳು ತ್ರಿವರ್ಗಗಳು. ಮೋಕ್ಷ ಮಾತ್ರ ಕೊನೆಯದು. ಅದನ್ನು ಸಾಧಿಸೋದಕ್ಕೆ ಈ ಮೂರನ್ನು ಬಳಸ್ಕೊಳ್ಬೇಕು ಅಂತ ಲೆಕ್ಕ. ಕಾಮ ಅಂತಂದ್ರೆ ಬರೀ ಲೈಂಗಿಕ ವ್ಯಾಪಾರ ಅಂತ ಅಂದ್ಕೊಳ್ಬಾರದು. ನಮ್ಮ ಬೇಕು ಬೇಡಗಳು ಜೀವನದಲ್ಲಿ ಅದು ಬೇಕು, ಇದು ಬೇಕು, ನಾವು ಚೆನ್ನಾಗಿರ್ಬೇಕು, ಇಂಥದ್ದನ್ನು ದುಡಿಬೇಕು, ಹೀಗೆ ಬದುಕಬೇಕು ಅನ್ನುವಂಥದ್ದೆಲ್ಲವೂ ಕಾಮ. ಅದನ್ನ ದುಡಿಮೆಗೆ ಹಚ್ಚೋದಕ್ಕೆ, ಅದನ್ನು ಸಾರ್ಥವ ಸಾರ್ಥಕವಾಗಿ ತೋರಿಸೋದಕ್ಕಿರುವಂಥದ್ದು ಅರ್ಥ, ಅಂದ್ರೆ ಹಣ.
ಈ ಅರ್ಥ ಮತ್ತು ಹಣವನ್ನ ಸರಿಯಾದ ರೀತಿಯಲ್ಲಿ ಯೋಜನೆ ಮಾಡುವಂಥದ್ದು ಧರ್ಮ. ಹಾಗಾಗಿ ಅದು ಧರ್ಮಸ್ಥಳ. ನಮಗೆ ಬೇಕಾಗಿರುವಂತಹ ಒಳ್ಳೆಯ ಜನ, ಜೀವನ, ಮಾನಸಿಕವಾದಂತಹ ಬೌದ್ಧಿಕವಾದಂತಹ ವಿಕಾಸ, ಇದರ ಮೂಲಕವಾಗಿ ಸಾಧಿಸುವಂತಹ ಧರ್ಮ ನೇರವಾಗಿ ಮೋಕ್ಷಕ್ಕೆ ದಾರಿ. ಮೋಕ್ಷ ಅಂತಂದ್ರೆ ನಮ್ಮ ದೇಹವನ್ನ ನಾವು ಬಿಟ್ಟು ಮೇಲೆಲ್ಲೋ ಹೋಗಿ ಯಾವುದೋ ಒಂದು ಲೋಕವನ್ನ ಸೇರುವುದು ಅನ್ನುವಂತಹ ರೀತಿ ನೀತಿಗಳಲ್ಲ. ಧರ್ಮದಲ್ಲಿ ಇರುವಂಥದ್ದೇ ಮೋಕ್ಷ. ಮೋಕ್ಷ ಅಂತಂದ್ರೆ ಬಿಡುಗಡೆ ಅನ್ನೋದರ್ಥ. ಆನಂದವೂ ಬಿಡುಗಡೆಯೇ. ನಮ್ಮ ಒಳಗಿನ ಎಲ್ಲ ರೀತಿಯ ತಹತಹಿಕೆಗಳನ್ನ, ತೊಂದರೆಗಳನ್ನ ನಾವು ಬಿಟ್ಟು ನೆಮ್ಮದಿಯಿಂದ ಬದುಕುತ್ತೇವಲ್ಲ, ಅದು ಕೂಡ ಬಿಡುಗಡೆ. ಹಾಗಾಗಿ ಅಂತಹ ಮೋಕ್ಷ ಸ್ವರೂಪವಾಗಿ ಧರ್ಮಸ್ಥಳ ಇದೆ, ಮುಂದೆಗೂ ಇರುತ್ತದೆ ಅನ್ನೋದು ನನ್ನ ಅಭಿಪ್ರಾಯ.
ನಿಜ. ಇದರಲ್ಲಿ ನೀವು ಹೇಳಿದ ಹಾಗೆ ಹೆಣ್ಣಿನ ಸಬಲೀಕರಣಕ್ಕೆ ನಿಮ್ಗೆ ಯಾಕೆ ಅನ್ಸತ್ತೆ ಇದು ಆದರ್ಶ ಅಂತ?
ಆ, ನಿಮ್ಗೆ ಗೊತ್ತಿರಬಹುದೋ ಇಲ್ವೋ ಗೊತ್ತಿಲ್ಲ, ಸುಮಾರು ನಾನು ನಾನು ಉಜಿರೆಯ ವಿದ್ಯಾರ್ಥಿ, ನಾನು ಧರ್ಮಸ್ಥಳದ ಒಂದು ರೀತಿಯಲ್ಲಿ ಫಲಾನುಭವಿಯೇ. ನಾನು ಬಹಳಷ್ಟು ಅಲ್ಲಿನ ಒಂದು ಕಾರ್ಯಗಳಿಂದ ಪ್ರೇರಿತಳಾದವಳು. ನನ್ನ ಬದುಕನ್ನು ಕೂಡ ಅದೇ ರೀತಿಯಲ್ಲಿ ಕಟ್ಟಿಕೊಂಡಿರೋಳು. ಈ ಹೊತ್ತಿಗೆ Centre of India Knowledge System ಅನ್ನುವಂತಹ ನನ್ನದೇ ಆದಂತಹ Noopura Bhramari ಸಂಸ್ಥೆ ಇದೆ ಅಂತಂದ್ರೆ, ಮತ್ತು ಭಾರತೀಯವಾದಂತಹ ಕಲೆಯ ಸಂಶೋಧನೆಯಲ್ಲಿ ನಾನು ದುಡಿತಾ ಇದ್ದೀನಿ ಅಂತಂದ್ರೆ, ನನಗೆ ಧರ್ಮಸ್ಥಳದ ಉಜಿರೆಯ ಒಂದು ದೊಡ್ಡ ಮಟ್ಟಿನ ಒಂದು ಆದಾನ ಇದೆ. ಅಂದ್ರೆ ಅದರ ಮೂಲಕವಾಗಿ ನಾನು ತುಂಬಾ ಬೆಳೆದಿದ್ದೇನೆ ಕೂಡ. ನನ್ನಂತಹ ತಿಳುವಳಿಕೆಯನ್ನ ಸ್ವಲ್ಪ ಮಟ್ಟಿಗಾದ್ರೂ ಮೂಡಿಸ್ಕೊಂಡಿರುವಂತಹ ಹೆಣ್ಣುಮಕ್ಕಳಿಗೂ ಕೂಡ ಅದು ನೆರವಾಗಬಹುದು ಅಂತಂದ್ರೆ, ಇನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಕೌಟುಂಬಿಕವಾಗಿ ದೌರ್ಬಲ್ಯ ಇರುವಂತಹ ಹೆಣ್ಣು ಮಕ್ಕಳಿಗೆ ನೆರವಾಗೋದಕ್ಕೆ ಅದು ಮುಂದಾಗೋದ್ರಲ್ಲಿ ಆಶ್ಚರ್ಯ ಏನೂ ಇಲ್ಲ ಅಂತ ಅಂದ್ಕೊಳ್ತೀನಿ. ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದಲೂ ಕೂಡ ನೀವು ಗಮನಿಸಿದ್ರೆ ಆಗೆಲ್ಲ ಬೀಡಿ ಕಟ್ಟೋದೊಂದು ಕಾಯಕವಾಗಿತ್ತು. ಮತ್ತು ಬೀಡಿ ಕಟ್ಟೋದ್ರ ಮೂಲಕವಾಗಿ ಒಂದು ಮನ ಅದು ಮನೆಯ ಒಂದು ಜವಾಬ್ದಾರಿಯನ್ನ ಎಲ್ಲ ಹೆಣ್ಣುಮಕ್ಕಳು ಪರಿತಾ ಇದ್ರು. ಅದು ಒಂದು ಹಂತದಲ್ಲಿ ನಿಂತು ಹೋದಾಗ ಇಡೀ ಮನೆಯ ಜವಾಬ್ದಾರಿಯನ್ನ ನಿರ್ವಹಿಸೋದಕ್ಕೆ, ಹಾಗೇನೆ ಆಗಿನ ಕಾಲದ ಹೆಣ್ಣು ಮಕ್ಕಳಿಗೆ ತುಂಬಾ ಸಲ ಅವರಿಗೆ ಅಭದ್ರತೆ, ಒಂದು ಅಸಹಾಯಕತೆ, ಒಂದು ಮಾನಸಿಕವಾದಂತಹ ಕೀಳರಿಮೆ, ಅದೆಲ್ಲದರಿಂದಲೂ ಕೂಡ ಒಂದು ಬಿಡುಗಡೆಯನ್ನ ಕೊಡೋದಕ್ಕೆ ಧರ್ಮಸ್ಥಳದ ಕಾರ್ಯಕ್ರಮಗಳು ನೆರವಾಗಿದೆ. ಅದರಲ್ಲಿ ಜ್ಞಾನ ವಿಕಾಸವೂ ಕೂಡ ಒಂದು, ಅದನ್ನು ನಾವು ಗಮನಿಸಬಹುದು. ಹಾಗೇನೆ ಸಿರಿಯೂ ಇದೆ, ಹಾಗೇನೆ ಮಹಿಳಾ ಸಬಲೀಕರಣದ ಬೇರೆ ಬೇರೆ ಯೋಜನೆಗಳು, ಗೆಳತಿ ಇದೆ, ಮತ್ತು ಇನ್ನಿತರ ಬೇರೆ ಬೇರೆ ತರದ ಒಂದು ಕಾರ್ಯಚಟುವಟಿಕೆಗಳನ್ನು ಅವರು ಹಮ್ಮಿಕೊಂಡು ಬಂದಿದ್ದಾರೆ ಈ ವಿಷಯದಲ್ಲಿ.
ಜ್ಞಾನವಿಕಾಸ ಅಂತ ನೀವು ಮೆನ್ಷನ್ ಮಾಡಿದ್ರಿ ಮೇಡಮ್.
ಹೌದು,
ಸೊ ಜ್ಞಾನ ವಿಕಾಸದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡಬಹುದಾ?
ಜ್ಞಾನ ಅಂತಂದ್ರೆ ಅದು ಇನ್ಫಾರ್ಮೇಶನ್ ಮಾತ್ರ ಅಲ್ಲ, ಮಾಹಿತಿ ಮಾತ್ರ ಅಲ್ಲ, ಅಥವಾ ಶಿಕ್ಷಣ ಮಾತ್ರ ಅಲ್ಲ, ಅಥವಾ ಮನರಂಜನೆಯೂ ಅಲ್ಲ. ಇನ್ಫಾರ್ಮೇಶನ್, ಎಜುಕೇಶನ್, ಎಂಟರ್ಟೈನ್ಮೆಂಟ್ ಸಿಕ್ಕಿದ ತಕ್ಷಣ ಜ್ಞಾನ ಸಿಗುತ್ತೆ ಅಂತ ಅರ್ಥ ಅಲ್ಲ. ಜ್ಞಾನ ಅಂತಂದ್ರೆ ಇದೆಲ್ಲದರಿಂದ ಜೀವನಕ್ಕೆ ದೊರಕುವಂತಹ ಅರಿವು, ಅದರ ವಿಕಾಸ, ಅದರ ಬೆಳವಣಿಗೆ ಆಗ್ತಾ ಇರಬೇಕು. ಆ ಹಿನ್ನೆಲೆಯಲ್ಲಿ ಧರ್ಮಸ್ಥಳದ ಎಲ್ಲ ಕಾರ್ಯಕ್ರಮಗಳು ಕೂಡ ನಮ್ಮನ್ನ ಸಲಹುತ್ತಾ ಬಂದಿದೆ. ಅದರಲ್ಲೂ ಕೂಡ ಈ ಜ್ಞಾನ ವಿಕಾಸ ಅನ್ನುವಂಥದ್ದು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಶ್ರೀಯುತ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಪತ್ನಿಯವರಾದಂತಹ ಡಾಕ್ಟರ್ ಹೇಮಾವತಿ ಅಮ್ಮನವರು ಅವರು ಇದನ್ನ ಅದು ಕಾನ್ಸೆಪ್ಚುಲೈಸ್ ಮಾಡಿರುವಂಥದ್ದು. ಇದು ಸ್ವಸಹಾಯ ಗುಂಪುಗಳ ಒಂದು ಯೋಜನೆ ಅಂತಲೇ ನಾವು ಹೇಳ್ಬೋದು. ಮುಖ್ಯವಾಗಿ ನೀವು ಗಮನಿಸಿ ನೋಡಿ, ಒಂದು ಹೆಣ್ಣಿಗೆ ಏನೆಲ್ಲ ಬೇಕು, ಒಂದು ಮದುವೆ ಆಗಿರುವ ಹೆಣ್ಣು ಹೆಣ್ಣಾಗಿರ್ಲಿ ಅಥವಾ ಮದುವೆ ಆಗದಿರುವ ಹೆಣ್ಣಾಗಿರ್ಲಿ, ಒಂದು ಕೌಟುಂಬಿಕವಾಗಿರುವಂತಹ ಸಾಮರಸ್ಯ, ಭದ್ರತೆ ಮೊದಲನೇದಾಗಬೇಕು. ಆ ಕೌಟುಂಬಿಕವಾದಂತಹ ಸಾಮರಸ್ಯ ಸಿಕ್ತು ಅಂತಂದ್ರೆ ಅರ್ಧ ಮಾನಸಿಕವಾದಂತಹ ತೃಪ್ತಿ ಸಿಕ್ಕಿಬಿಡುತ್ತೆ. ಅದರೊಟ್ಟಿಗೆ ದೈಹಿಕವಾಗಿರುವಂತಹ ಆರೋಗ್ಯ ಬೇಕು, ಆರೋಗ್ಯಕ್ಕೆ ಪೌಷ್ಟಿಕವಾಗಿರುವಂತಹ ಆಹಾರ ಬೇಕು, ಆಹಾರದ ಒಟ್ಟಿಗೆ ಒಳ್ಳೆಯದಾದಂತಹ ಬದುಕಿಗೆ ನೈರ್ಮಲ್ಯ ಬೇಕು. ಇದಿಷ್ಟು ಸಿಕ್ಕಿದ ನಂತರ ನಂತರದ ಹೆಜ್ಜೆ ಶಿಕ್ಷಣದ ವಿಷಯ. ಶಿಕ್ಷಣದ ಮೂಲಕವಾಗಿ ಅದು ಕೂಡ ಔಪಚಾರಿಕವಾಗಿರುವ ಶಿಕ್ಷಣವೂ ಬೇಕು, ಅನೌಪಚಾರಿಕವಾದಂತಹ ಶಿಕ್ಷಣವೂ ಬೇಕು. ಇದೆರಡೂ ಸಿಕ್ಕಿದ ಮೇಲೆ ಅವಳು ಯೋಚನೆ ಮಾಡುವಂಥದ್ದು ತನಗೆ ಏನಾದರೂ ದುಡಿಮೆಗೆ ಅವಕಾಶ ಇದೆಯಾ ಅಂತ ಯೋಚನೆ ಮಾಡ್ತಾಳೆ. ಸ್ವ ಉದ್ಯೋಗ ಈ ಹಿನ್ನೆಲೆಯಲ್ಲಿ ತುಂಬಾ ದೊಡ್ಡದಾಗಿರುವಂತಹ ಬಲ. ಎಲ್ಲರೂ ಕೆಲಸ ಕೊಡಬೇಕು ಅಂತ ತಾನೇ ಕೆಲಸವನ್ನ ಸೃಷ್ಟಿ ಮಾಡಿಕೊಳ್ಳಬಲ್ಲೆ ಅನ್ನುವಂತಹ ಇತಿಹಾಸ ಭಾರತೀಯ ಹೆಣ್ಣುಮಕ್ಕಳಿಗಿದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಬಹಳ ದೊಡ್ಡದಾಗಿ ಕೊಡುಗೆಯನ್ನು ನೀಡ್ತಾ ಬಂದಿದೆ. ಇದಾದ ಮೇಲೆ ಸರ್ಕಾರಿ ಸೌಲಭ್ಯಗಳು ಏನೇನಿದೆ, ಕಾನೂನು ಹೇಗಿದೆ, ಅದನ್ನು ಹೇಗೆ ದುಡಿಸ್ಕೊಳ್ಬೇಕು, ಯಾವ ತರದ ದೌರ್ಜನ್ಯದ ಸಂಬಂಧಪಟ್ಟ ಸಂದರ್ಭಗಳಲ್ಲಿ ಯಾವ ತರ ಅದನ್ನ ಕಾಯ್ದೆಗಳನ್ನ ಬಳಸ್ಕೊಂಡು ನಾವು ಅದನ್ನ ಎಚ್ಚರಿಕೆಯನ್ನು ಮೂಡಿಸ್ಕೊಳ್ಬೇಕು, ಹೇಗೆ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು, ಎಲ್ಲ ದೃಷ್ಟಿಯಲ್ಲಿಯೂ ಕೂಡ ಈ ಜ್ಞಾನ ವಿಕಾಸ ದೊಡ್ಡ ನೆರವಾಗಿ ಬಂದಿದೆ. ಆ ನಿಟ್ಟಿನಲ್ಲಿ ಹೇಳಬೇಕು ಅಂತಂದ್ರೆ ಈಗ ನಾವು ನಾಲ್ಕು ರೀತಿಯ ದಾನಗಳಿದ್ದಾವಲ್ಲ, ಆ ದಾನಗಳಲ್ಲಿ ಅಭಯ ದಾನ, ಈ ಈ ಮಟ್ಟಿನ ಅಭಯದಾನ ಬಹುಶಃ ಬೇರೆ ಇನ್ಯಾವುದೇ ದಾನಗಳಿಗಿಂತಲೂ ಹೆಚ್ಚಿನದಾದಂತಹ ಒಂದು ಶಕ್ತಿಯನ್ನು ಕೊಟ್ಟಿದೆ, ಸ್ಫೂರ್ತಿಯನ್ನು ಕೊಟ್ಟಿದೆ ಅಂತಲೂ ನಾವು ಹೇಳಬೇಕಾಗತ್ತೆ.
ಇದರಿಂದ ಆದ ಪರಿಣಾಮ ಎಷ್ಟು ದೊಡ್ಡದು ಅನ್ನೋದಕ್ಕೆ ನಮ್ಮ ಜೊತೆ ಅದರ ಫಲಾನುಭವಿಗಳಿದ್ದಾರೆ. ಸೊ ಮೊದಲನೇದಾಗಿ ಪುಷ್ಪ ಅವರನ್ನ ಮಾತಾಡ್ಸೋಣ.
ಓಂ ಶ್ರೀ ಮಂಜುನಾಥಾಯ ನಮಃ. ನನ್ನ ಹೆಸರು ಪುಷ್ಪ ಅಂತ. ನೆಲಮಂಗಲ ತಾಲೂಕು ಕೊಡಿಗೆಹಳ್ಳಿ ಕಾರ್ಯಕ್ಷೇತ್ರ ತರ್ಶಿಘಟ್ಟ ಗ್ರಾಮ ನಮ್ಮದು. ನಾನು ಹದಿಮೂರು ವರ್ಷದಿಂದ ಸ್ವಸಹಾಯ ಸಂಘದಲ್ಲಿ ಸೇರ್ಕೊಂಡಿದ್ದೆ. ಅದರಿಂದ ನಾನು ಸ್ವಸಹಾಯ ಸಂಘದಲ್ಲಿ ನಾನು ವ್ಯವಸಾಯಕ್ಕಾಗಿ ಅಡಿಕೆ ತೋಟಕ್ಕೆ ಹನಿ ನೀರಾವರಿಗಾಗಿ ನಾನು ಅದನ್ನು ಅನುದಾನವನ್ನು ಪಡೆದೆ. ಹಾಗೂ ನುಗ್ಗೆ ಸೊ ನುಗ್ಗೆ ಸಸಿ, ಹಲಸಿನ ಸಸಿ ಹಾಗೂ ಗೇರು ಸಸಿಗಾಗಿ ನಾನು ಅದರಿಂದ ಅನುದಾನವನ್ನು ಸಹ ಪಡೆದೆ. ಸೋಲಾರ್ ಮತ್ತು ವಾಟರ್ ಹೀಟರ್ಗೂ ಸಹ ನಾನು ಅನುದಾನವನ್ನು ಪಡೆದೆ. ತದನಂತರ ನಾನು ಆರು ವರ್ಷಗಳ ನಂತರ ಜ್ಞಾನವಿಕಾಸ ಕೇಂದ್ರಕ್ಕೆ ಸೇರಿಕೊಂಡೆ. ನಾನು ಜ್ಞಾನವಿಕಾಸ ಸೇರಿಕೊಂಡ ಮೇಲೆ ಹೊರಗಿನ ಪ್ರಪಂಚದ ಅರಿವನ್ನು ಮೂಡಿಸಲು ನನ್ನ ಜ್ಞಾನವನ್ನು ಹೆಚ್ಚಿಸಿಕೊಂಡೆ. ಆರ್ಥಿಕವಾಗಿರಬೇಕು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಿಂದಲೂ ನನ್ನ ಜ್ಞಾನವನ್ನು ಹೆಚ್ಚಿಸಿಕೊಂಡು ನಾನು ಅದರಿಂದ ಅನೇಕ ರೀತಿಯ ಸ್ವಉದ್ಯೋಗವನ್ನು ಮಾಡಿಕೊಂಡೆ. ಹಾಗೆ ನನ್ನ ಸಹೋದ್ಯೋಗಿಗಳಾದ ಜೆರಾಕ್ಸ್ ಮಿಷಿನ್, ಅದಕ್ಕೆ ಸೋಲಾರ್ ಅಳವಡಿಕೆಯನ್ನು ಮಾಡಿಕೊಂಡೆ. ಟೈಲರಿಂಗ್ ಮಿಷಿನ್, ಟೈಲರಿಂಗ್ ಮಿಷಿನನ್ನು ನಮ್ಮ ಕೇಂದ್ರದಲ್ಲೇ ತರಬೇತಿಯನ್ನು ಪಡೆದು ಮಿಷಿನನ್ನು ಪಡೆದುಕೊಂಡು ನಾವು ಟೈಲರಿಂಗನ್ನು ಕಲಿತು. ಹಾಗೂ ಬಟ್ಟೆ ಅಂಗಡಿ, ಫ್ಯಾನ್ಸಿ ಸ್ಟೋರು, ಬ್ಯಾಂಗಲ್ ಸ್ಟೋರು ಇವೆಲ್ಲವನ್ನು ಸಹ ನಾನು ಸಹೋದ್ಯೋಗವನ್ನು ಪಡೆದಿದ್ದೇನೆ. ಮತ್ತು ಅಂಗಡಿ, ರೇಷನ್ ಅಂಗಡಿ ಇಟ್ಕೊಂಡಿದ್ದೀವಿ. ಹಾಗೂ ಎರಡು ಲಕ್ಷದ ಇಪ್ಪತ್ತು ಸಾವಿರ ಮರುಪಾವತಿಯನ್ನು ನಾನು ಬ್ಯಾಂಕಿನಿಂದ ಸಾಲವನ್ನು ಪಡೆದು ಹಾಳೆತಟ್ಟೆ ಮಿಷಿನನ್ನು ಸಹ ಇಟ್ಕೊಂಡಿದ್ದೀನಿ. ಅದರಿಂದ ನನಗೆ ಅಧಿಕವಾದ ಲಾಭವೂ ಬರ್ತೈತೆ. ಅದಕ್ಕಿಂತ ಅದರಿಂದ ನನಗೆ ಒಳ್ಳೆಯ ಡಿಮ್ಯಾಂಡು ಇದೆ. ಜ್ಞಾನವಿಕಾಸ ಕೇಂದ್ರದಲ್ಲಿ ಮನರಂಜನೆ ಕಾರ್ಯಕ್ರಮಗಳಾದ ಆಟೋಟ ಸ್ಪರ್ಧೆ ಆಗ್ಬೋದು, ಭರತನಾಟ್ಯ ಆಗ್ಬೋದು, ಜನಪದ ಗೀತೆ ಆಗ್ಬೋದು, ಎಲ್ಲ ಒಂದು ಕಾರ್ಯಕ್ರಮಕ್ಕೆ ನಾನು ಸೇರಿಕೊಂಡಿದ್ದೇನೆ. ಹಾಗೂ ಬೀದಿ ನಾಟಕ ಆಡಿಸ್ತಾರೆ. ಇವೆಲ್ಲವನ್ನು ನೋಡೋ ಅವಕಾಶನೂ ನಾನು ಈ ಜ್ಞಾನವಿಕಾಸ ಕೇಂದ್ರಕ್ಕೆ ಸೇರಿಕೊಂಡ ಮೇಲೆ ಆಯಿತು. ಹಾಗೂ ನಾನು ದೇವಸ್ಥಾನಕ್ಕಾಗಿ ಒಂದು ಲಕ್ಷ ರೂಪಾಯಿ ಸಹ ಅನುದಾನವನ್ನು ಪಡೆದಿದ್ದೇನೆ. ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಅನುದಾನವನ್ನು ಸಹ ಪಡೆದಿದ್ದೇನೆ. ಮತ್ತು ಊರಿನಲ್ಲಿ ನಿರ್ಗತಿಕ ಕಡುಬಡವರನ್ನ ವಿಚಾರಿಸಿ ಅವರಿಗೆ ಮಾಶಾಸನ ಬರುವಂತೆ ಮಾಡಿದ್ದೇನೆ. ನಾನು ಜ್ಞಾನವಿಕಾಸ ಕೇಂದ್ರಕ್ಕೆ ಸೇರಿಕೊಂಡ ಮೇಲೆ ನನಗೆ ಇದೆಲ್ಲ ಒಂದು ಒಳ್ಳೆಯದಾಯಿತು.
ಹಾಗೆ ಮನೆಯ ವಾತಾವರಣ ಹೇಗೆ ಬದಲಾಯಿತು ನೀವಲ್ಲಿ ಸೇರ್ಕೊಳ್ಳೋಕೆ ಮುಂಚೆ ಮತ್ತೆ ಸೇರ್ಕೊಂಡಾದ್ಮೇಲೆ?
ನಾನು ಸೇರಿಕೊಂಡ ಜ್ಞಾನವಿಕಾಸ ಕೇಂದ್ರಕ್ಕೆ ಸೇರಿಕೊಳ್ಳೋಕ್ಕಿಂತ ಮುಂಚೆ ನಾನು ಮನೆ ಮತ್ತು ಸಂಸಾರ ಅಷ್ಟೇ ಇತ್ತು. ಜ್ಞಾನವಿಕಾಸ ಕೇಂದ್ರಕ್ಕೆ ಸೇರಿಕೊಂಡ ಮೇಲೆ ನನ್ನ ಮನೆಯನ್ನು ಯಾವ ರೀತಿ ಸ್ವಚ್ಛವಾಗಿಡಬೇಕು, ಯಾವ ರೀತಿ ಶುದ್ಧವಾಗಿರಬೇಕು ಅನ್ನೋದನ್ನು ನಾನು ಜ್ಞಾನವಿಕಾಸ ಕೇಂದ್ರಕ್ಕೆ ಸೇರ್ಕೊಂಡ ಮೇಲೆ ಕಲ್ತ್ಕೊಂಡೆ. ಗ್ರಾಮಾಂತರ ಮಹಿಳೆಯರಿಗೆ ಒಂದು ಅನುಕೂಲವಾಗುವಂತೆ, ಗ್ರಾಮಾಂತರ ಮಹಿಳೆ ಯಾವತ್ತೂ ಅಬಲೆಯಲ್ಲ, ಅವಳು ಸಬಲೀಕರಣವಾಗಬೇಕು, ಅವಳ ಕಾಲ ಮೇಲೆ ಅವಳು ನಿಲ್ಲಬೇಕು. ಇದನ್ನು ಮಾಡಿಕೊಟ್ಟಂತ ನಮ್ಮ ಹೇಮಾವತಿ ಅಮ್ಮನವರಿಗೆ ನಾವು ಸದಾ ಚಿರಋಣಿಯಾಗಿರ್ತೀವಿ.
ಗೀತಾ ಮಲ್ಲಿಕಾರ್ಜುನ್ ಅವರೇ, ನೀವು ಹೇಳಿ.
ಕಲ್ಪತರುನಾಡಾದ ತಿಪಟೂರು ತಾಲೂಕು ರಾಂಪುರ ಗ್ರಾಮ. ನನ್ನ ಹೆಸರು ಗೀತಾ ಮಲ್ಲಿಕಾರ್ಜುನ. ನಾನು ಸಿದ್ಧಶ್ರೀ ಸಂಘದಲ್ಲಿ ಸದಸ್ಯಣಿಯಾಗಿದ್ದೇನೆ. ನಾನು ಸಂಘಕ್ಕೆ ಸೇರಿದ್ದು ಎರಡು ಸಾವಿರದ ಹನ್ನೆರಡು ವರ್ಷ. ಇಲ್ಲಿಗೆ ಸರಿಸುಮಾರು ಹದಿಮೂರು ವರ್ಷಗಳಾಗಿದೆ. ಜ್ಞಾನ ವಿಕಾಸಕ್ಕೆ ಸೇರ್ಪಡೆ ಆಗಿದ್ದು ಆರು ವರ್ಷಗಳು. ಜ್ಞಾನ ವಿಕಾಸದಿಂದ ಕಲಿತದ್ದು ಬಹಳಷ್ಟು ವಿಚಾರಗಳು. ಅಮ್ಮ ಯಾವಾಗಲೂ ಗೆಳತಿ ಅಂಕಣದಲ್ಲಿ ಹೇಳ್ತಾ ಇರ್ತಾರೆ, ಮಹಿಳಾ ಸಬಲೀಕರಣ ಆಗಬೇಕು, ಮಹಿಳೆ ಸಮಾಜದ ಮುಖ್ಯವಾಹಿನಿವರೆಗೆ ತಲುಪಬೇಕು ಅಂತ ಈ ಮಾತನ್ನು ಹೇಳ್ತಾರೆ. ಅದು ನನಗೆ ಪ್ರೇರಣೆ ಆಯಿತು. ಅಮ್ಮ ಇಷ್ಟು ವಯಸ್ಸಿನಲ್ಲಿ ಲೇಖನಗಳೆಲ್ಲ ಬರೀತಾರೆ, ಆದರೆ ನಾನು ಯಾಕೆ ಪ್ರಯತ್ನ ಪಡಬಾರ್ದು ಅಂತ ಒಂದಷ್ಟು ಲೇಖನಗಳನ್ನು ಬರೆಯೋ ಅಭ್ಯಾಸ ಇಟ್ಕೊಂಡಿದ್ದೆ. ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಕಾರ್ಯ ಚಟುವಟಿಕೆಗಳು ಜ್ಞಾನ ವಿಕಾಸದಲ್ಲಿ ಪಡ್ಕೊಂಡಂಥ ಎಲ್ಲ ಮಾಹಿತಿಯನ್ನು ಒಂದು ಸಣ್ಣ ಲೇಖನದಲ್ಲಿ ಸಣ್ಣ ಮಟ್ಟದ ಸಂಘಕ್ಕೆ ಸೇರುವ ಮೊದಲು ಸಣ್ಣ ಮಟ್ಟದಲ್ಲಿ ಶಾಮಿಯಾನ ವ್ಯಾಪಾರ ಮಾಡ್ತಾಯಿದ್ದು. ಕೇವಲ ನಲವತ್ತು ಸಾವಿರ ಬಂಡವಾಳ ಹಾಕಿ ಮಾಡಿಕೊಂಡಿದ್ದು. ಸಂಘಕ್ಕೆ ಸೇರಿದ ನಂತರ ಸಿಡ್ಬಿ ಲೋನು, ಜನರಲ್ ಲೋನು ಎಲ್ಲ ತಗೊಂಡು ಇದುವರೆಗೆ ಹದಿನೆಂಟು ಲಕ್ಷದವರೆಗೆ ಸಾಲವನ್ನು ಪಡ್ಕೊಂಡಿದ್ದು. ಇವತ್ತು ಆದಾಯವನ್ನು ಬಂದಂಥ ಆದಾಯವನ್ನು ಬಂಡವಾಳವಾಗಿ ಮಾಡಿಕೊಂಡು ಇವತ್ತು ಸರಿಸುಮಾರಿಗೆ ನಲವತ್ತು ಲಕ್ಷ ಬಂಡವಾಳವನ್ನು ಹಾಕಿದ್ದೇವೆ.
ಇದೆಲ್ಲದರ ರೂಬಾರಿ ಪೂಜ್ಯ ಕಾವಂದರು ಮತ್ತು ಪೂಜ್ಯ ಅಮ್ಮನವರಿಗೆ ಅದು ಸಲ್ಲಿಸ್ತೇನೆ.